ದಧೀಚಿ ಮುನಿವರ ಸುರರನು ಉಳಿಸಲು ದೇಹತ್ಯಾಗವ ಮಾಡಿದನು. ಮುನಿಯ ಮೂಳೆಗಳು ಅಸ್ತ್ರಗಳಾದವು ಧುರದಲಿ ಅಸುರರ ಜಯಿಸಿದರು. ಪಿಪ್ಪಲಾದ ಮುನಿ ದಧೀಚಿ ಸುತನು ಅರಿತನು ತಂದೆಯ ಮರಣವನು. ಕೋಪದಿಂದ ತಪಕೆ ಕುಳಿತನು ತಂದೆಯ ಅಗಲಿಕೆ ದುಃಖದಲ್ಲಿ. ದೊಡ್ಡ ಬೆಂಕಿಯು ಹುಟ್ಟಿಕೊಂಡಿತು ಸೇರಿತು ದೇವಲೋಕವನು. ಓಡಿದರೆಲ್ಲರೂ ಸತ್ಯಲೋಕಕ್ಕೆ ಬ್ರಹ್ಮನ ರಕ್ಷಣೆ ಕೋರಿದರು. ಶಾಂತನಾಗಲು ಕೇಳಿಕೊಂಡನು ಬ್ರಹ್ಮನು ವಡಬಾನಲವನ್ನು. ಆತನ ಮಾತಿಗೆ ಒಂದು ಷರತ್ತು ಸೇರಿಸಿ ಒಪ್ಪಿಗೆ ನೀಡಿದನು. ಚಿರಕುಮಾರಿಯು ನನ್ನನು ಸಾಗಿಸಿ ಶರಧಿಯ ಸೇರಿಸಿ ಬಿಡಬೇಕು. ಬೇರೆ ಯಾರಿಗೂ ಮುಟ್ಟಲು ಬಿಡೆನು ಆಕೆಯ ನಾನು ಸುಡಲಾರೆ. ಎಲ್ಲರೂ ಸೇರಿ ಬೇಡಿಕೊಂಡರು ವಿದ್ಯಾವಾರಿಧಿ ಶಾರದೆಯ. ಖಳರಾದರು ಕಾಡುವರೇನೋ ಶಂಕೆಯ ನುಡಿದಳು ವಾಗ್ದೇವಿ. ದುಷ್ಟರ ಕಾಟವ ತಪ್ಪಿಸಲೆಂದು ನದಿಯಾಗಿ ಹರಿದಳು ಸರಸ್ವತಿ. ಒಟ್ಟಿಗೆ ಪಡೆದಳು ವರವೊಂದನ್ನು ಗುಪ್ತಗಾಮಿನಿಯಾಗಿರಲು. ವಡಬಾನಲವನ ಕರದಲ್ಲಿ ಹಿಡಿದು ನದಿಯಾಗಿ ಹರಿದಳು ಶಾರದೆ. ಮುಂದೆ ಶರಧಿಯಲಿ ಸೇರಿಸಿ ಬಿಟ್ಟಳು ಗಂಗೆಯ ಮುನೆಯರ ಜೊತೆ ಸೇರಿ.